ನಿನ್ನೆಯಿಂದ ರನ್ನ ವೈಭವದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ರನ್ನನ ಇತಿಹಾಸವನ್ನ, ಗತ ವೈಭವವನ್ನ, ಸಾಹಿತ್ಯವನ್ನ, ಕಾವ್ಯವನ್ನ ಜನರಿಗೆ ಪಸರಿಸುವಂತ ಕೆಲಸವನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ನಮ್ಗೆಲ್ಲರಿಗೂ ಸಹಿತ ಸಂತಸದಾಗಿರ್ತಕ್ಕಂಥ ವಿಚಾರ. ಆದ್ರೆ ನಮ್ಮ ರನ್ನನ ಹೆಸರಿನಲ್ಲಿ ಮುಧೋಳದಲ್ಲಿ ಈಗಾಗಲೇ ರನ್ ಸರ್ಕಲ್ ಇದೆ, ರನ್ ಕ್ರೀಡಾಂಗಣ ಇದೆ, ರನ್ ಭವನ ಇದೆ, ರನ್ ವಸತಿ ಶಾಲೆಗಳಿದಾವೆ, ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ. ರನ್ನನ ಹೆಸರನ್ನ ಉಳಿಸುವಂತ ಕೆಲಸವನ್ನ ನಮ್ಮ ಹಿರಿಯರು, ಪೂರ್ವಜರು ಎಲ್ಲರೂ ಮಾಡಿದ್ದಾರೆ. ಹೀಗಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇರೋದೇನೆಂದ್ರೆ, ರನ್ನನ ಹೆಸರನ್ನ ಶಾಶ್ವತವಾಗಿ ಉಳಿಬೇಕಾದ್ರೆ ಮುಧೋಳ್ ನಗರಕ್ಕೆ ರನ್ ಮುಧೋಳ್ ಎಂದು ನಾಮಕರಣ ಮಾಡಲಿಕ್ಕೆ ರನ್ ವೈಭವದಲ್ಲಿ ಸೇರಿರ್ತಕ್ಕಂತ ಎಲ್ಲಾ ಸಚಿವ ಮಹೋದಯರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನ ಮಾಡ್ಕೋತಾ ಇದೀವಿ. ರನ್ನನ ಇತಿಹಾಸ ನಾಡಿನ ಜನರಿಗೆ ಪಸರಿಸಬೇಕು, ಮುಧೋಳ್ ನಗರವನ್ನ ರನ್ ಮುಧೋಳ್ ಆಗಿ ಮರುನಾಮಕರಣ ಮಾಡಬೇಕಂತ ನಾವೆಲ್ಲ ಹಿರಿಯರು ಕೂಡ್ಕೊಂಡು ಇವತ್ತು ನಾಮಪತ್ರ ಫಲಕವನ್ನ ಪ್ರದರ್ಶನ ಮಾಡೋಕೆ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ವಿಷಯ, ಮುಧೋಳ್ ಅಂತಕ್ಕಂಥವು ನಮ್ಮ ರಾಜ್ಯದಲ್ಲಿ ನಾಲ್ಕು ಕಡೆ ಮುಧೋಳ್ಗಳಿದಾವೆ. ಒಂದು ಕೊಪ್ಪಳ ಜಿಲ್ಲೆಯ ಮು- ಕೊಪ್ಪಳ ತಾಲೂಕಿನ ಮುಧೋಳ ಆದ್ರೆ, ಇನ್ನೊಂದು ಸೇಡಂ ತಾಲೂಕಿನ ಮುಧೋಳಿದೆ, ಇನ್ನೊಂದು ಔರಾದ್ ತಾಲೂಕಿನ ಮುಧೋಳಿದೆ, ಇನ್ನೊಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳಿದೆ. ಈ ರೀತಿ ಮುಧೋಳ ಅಂತಕ್ಕಂಥವು ರಾಜ್ಯದಲ್ಲಿ ನಾಲ್ಕು ಕಡೆ ಇರೋದ್ರಿಂದ ನಮ್ಮ ಮುಧೋಳನ್ನ ರನ್ ಮುಧೋಳಾಗಿ ಮರುನಾಮಕರಣ ಮಾಡ್ಬೇಕಂತ ನಾವು ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ. ಆಗಲಿ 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 ಆಗಲಿ.